ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು ಕಡೆ ತನಕ ಮರೆಗ ಅದ್ಭುತ ರುಚಿ ಅವ್ವ ಅನ್ನೋ ಪದ ಅವ್ವ
ಅಮ್ಮನ ಮೇಲೆ ಆಹಾ. ಬಾಳು ಬೆಳಗುಂದಿ ಹಾಡ್ಬೇಕಾದ್ರೆ ನಂಗೆ ಶರಣ ಬಿಟ್ಟಿದ್ದ.
ನನ್ನ ಜೀವ.
ಸರಿಗಮಪ ವೇದಿಕೆಯಲ್ಲಿ ಕಾಣಿಸಿಕೊಂಡಿರುವಂತಹ ಬಾಳು ಬೆಳಗುಂದಿ ಅವರ ವಿರುದ್ಧ ಇದೀಗ ವೀಕ್ಷಕರು ಅಸಮಾಧಾನ ಹೊರಹಾಕ್ತಿದ್ದಾರೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ ಬಾಳು ಬೆಳಗುಂದಿ ಉತ್ತರ karnataka ಭಾಗದಲ್ಲಿ ಯಾವ ರೀತಿ ಸದ್ದು ಮಾಡಿದ್ದಾರೆ ಅನ್ನೋ ವಿಚಾರ ನಿಮ್ಗೆಲ್ಲ ತಿಳಿತಾ ಇದೆ. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಯಾವುದೇ ವಿಡಿಯೋ ಹಾಕಿದ್ರೆ ಸಾಕು ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಲಕ್ಷಗಟ್ಲೆ ಅಲ್ಲ ಕೋಟಿಗಟ್ಲೆ ವ್ಯೂಸ್ ಅನ್ನ ಪಡ್ಕೊಳ್ಳುತ್ತೆ. ಈ ಮೂಲಕವೇ ಅವರು ಸರಿಗಮಪ ವೇದಿಕೆಗೆ ಎಂಟ್ರಿ ಕೊಟ್ಟವರು. ಪ್ರತಿಭೆ ಇದೆ ಅನ್ನೋ ಕಾರಣಕ್ಕೆ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆದ್ರೆ ಇತ್ತೀಚೆಗೆ ಆರಂಭದಲ್ಲಿ ಅವರನ್ನ ಮೆಚ್ಚಿದಂತಹ ವೀಕ್ಷಕರೇ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತೇ ಇದೆ, ಜಾನಪದ ಹಾಡುಗಳನ್ನ ಹಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಬಾಳು ಬೆಳಗುಂದಿ. ಜಸ್ಟ್ ಮೂರನೇ ಕ್ಲಾಸ್ ಓದಿರುವಂತಹ ಈ ಹುಡುಗ ಸ್ಪಾಟ್ ಅಲ್ಲೇ ಸಾಹಿತ್ಯ ಬರೆದು ಅದಕ್ಕೆ ಧ್ವನಿ ಆಗ್ತಾರೆ. ಯಾವುದೇ ರೀತಿಯಾದಂತಹ ಸಾಹಿತ್ಯ ಆದ್ರೂ ಸಾಕು, ಪಟ್ಟಂತಹ ಸ್ಥಳದಲ್ಲೇ ಹಾಡನ್ನ ರೆಡಿ ಮಾಡಿ ಅದಕ್ಕೆ ಜನಪದ ಸ್ಟೈಲಲ್ಲೇ ಧ್ವನಿಯನ್ನ ಸೇರಿಸ್ತಾರೆ. ಹಾಗಾಗಿ ಅವರ ಹಾಡುಗಳಿಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ. ಸರಿಗಮಪ ವೇದಿಕೆಯಲ್ಲೂ ಕೂಡ ಅವ್ರು ಯಾವ ರೀತಿ ಸದ್ದು ಮಾಡಿದ್ರು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಇದೀಗ ಬರುಬರುತ್ತಾ ರಾಯರ ಕುದುರೆ ಕತ್ತೆ ಅನ್ನೋ ರೀತಿ ಅವರ ಹಾಡಿಗೆ ವೀಕ್ಷಕರು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಬಾಳು ಬೆಳಗುಂದಿ ಅವರು ಹಾಡ್ತಾ ಇರೋದು ಚೆನ್ನಾಗಿಲ್ಲ. ಅವ್ರು ಯಾವುದೇ ಹಾಡನ್ನ ಕೊಟ್ಟರು ಕೂಡ ಅದನ್ನ ಜನಪದ ಸ್ಟೈಲಲ್ಲಿ ಹಾಡ್ತಾ ಇದ್ದಾರೆ. ಯಾವುದೇ ಹಾಡಿಗೂ ಕೂಡ ಜನಪದ ಸ್ಟೈಲಲ್ಲೇ ಅವರು ಧ್ವನಿ ಆಗ್ತಾ ಇದ್ದಾರೆ. ಅದು ಚೆನ್ನಾಗಿ ಕಾಣಿಸಲ್ಲ. ಇನ್ನು ಅವರು ಹಾಡಿದಂತಹ ಸಂದರ್ಭದಲ್ಲಿ ಅದು ಚೆನ್ನಾಗಿಲ್ಲ ಅಂದ್ರೂ ಸಾಕು, ಅದಕ್ಕೆ ಬಿಲ್ಡಪ್ ಅನ್ನ ಕೊಡ್ತಾರೆ. ಜಡ್ಜಸ್ ಕೂಡ ಅವರ ಹಾಡಿಗೆ ಭಾರಿ ಚೆನ್ನಾಗಾಗುತ್ತೆ ಅನ್ನೋ ರೀತಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಇದರಿಂದಾಗಿ ನಿಜವಾದ ಪ್ರತಿಭೆಗಳಿಗೆ ಅನ್ಯಾಯ ಆಗ್ತಾ ಇದೆ. ಬಾಳು ಬೆಳಗುಂದಿ ಅವರ ಹತ್ರ ಟ್ಯಾಲೆಂಟ್ ಇದೆ ಅನ್ನೋದೇನೋ ನಿಜ, ಆದ್ರೆ ಎಲ್ಲಾ ಸಂದರ್ಭದಲ್ಲೂ ಕೂಡ ಅದು ವರ್ಕೌಟ್ ಆಗ್ತಾ ಇಲ್ಲ. ಎಲ್ಲಾ ಸಂದರ್ಭದಲ್ಲೂ ಕೂಡ ಬಾಳು ಬೆಳಗುಂದಿ ಅತ್ಯದ್ಭುತವಾಗಿ ಹಾಡ್ತಾ ಇಲ್ಲ. ಹಾಗಿದ್ರೂ ಕೂಡ ಅವರಿಗೆ ಅತ್ಯಂತ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಅವರನ್ನ ಬೆಳೆಸುವಂತಹ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ನಿಜವಾದ ಪ್ರತಿಭೆಗಳಿಗೆ ಈ ವೇದಿಕೆಯಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ದ್ಯಾಮೇಶ್ ಕಾರಟಗಿ ಒಳ್ಳೆಯ ಪ್ರತಿಭೆ, ಅವರು ಸಾಕಷ್ಟು ಕಷ್ಟಪಟ್ಟು ಈ ವೇದಿಕೆಗೆ ಬಂದಿದ್ದಾರೆ. ಬಾಳು ಬೆಳಗುಂದಿ ಕಷ್ಟಪಟ್ಟಿದ್ದಾರೆ ಅನ್ನೋದೇನೋ ನಿಜ, ಹಾಗಂತ ಅವರಿಗೆ ಸರಿಗಮಪ ವೇದಿಕೆಯಿಂದಲೇ ಎಲ್ಲವೂ ಸಿಗ್ಬೇಕು ಅನ್ನುವಂತಹ ಸ್ಥಿತಿಯಲ್ಲಿಲ್ಲ. ಅವರ ಯೂಟ್ಯೂಬ್ ವಾಹಿನಿ ಯಾವ ರೀತಿ ಇದೆ ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಸುಮಾರು ಹದಿನೈದು ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ ಇದ್ದಾರೆ, ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅಂಥವರಿಗೆ ಜೀವನ ನಡೆಸೋದೇನೂ ಕಷ್ಟ ಆಗಲ್ಲ. ಆದ್ರೆ ದ್ಯಾಮೇಶ್ ಆ ರೀತಿಯಲ್ಲ, ಅದ್ಭುತವಾಗಿ ಹಾಡ್ತಾರೆ. ಬಾಳು ಬೆಳಗುಂದಿ ಅವರಿಗೆ ಕಂಪೇರ್ ಮಾಡಿದ್ರೆ ಅವ್ರು ಎಂತಹ ಹಾಡಾದ್ರೂ ಕೂಡ ಸೂಪರ್ ಆಗೇ ಹಾಡ್ತಾರೆ. ಆದ್ರೆ ಬಾಳು ಬೆಳಗುಂದಿ ಅವರಿಗೆ ಜನಪದ ಹಾಡುಗಳನ್ನ ಹಾಡೋದಕ್ಕಷ್ಟೇ ಬರುತ್ತೆ, ಆದ್ರೆ ಬೇರೆ ರೀತಿಯಾದಂತಹ ಹಾಡುಗಳನ್ನ ಹಾಡೋದಕ್ಕಾಗಲ್ಲ. ಅವರು ಸಾಹಿತ್ಯ ಏನೋ ಚೆನ್ನಾಗಿ ಬರೀತಾರೆ, ಆದ್ರೆ ಹಾಡಿನ ವಿಷಯಕ್ಕೆ ಬಂದಾಗ ಎಲ್ಲವನ್ನ ಕೂಡ ಜನಪದ ಸ್ಟೈಲಲ್ಲಿ ಅವ್ರು ಹಾಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಹೀಗಿದ್ರೂ ಕೂಡ ಅವರನ್ನೇ ಮೆರೆಸುವಂತಹ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ಇದು ಯಾಕೋ ಸರಿ ಕಾಣ್ತಾ ಇಲ್ಲ, ಅವರ ಪರವಾಗಿದ್ದಂತೆ ಕಾಣಿಸ್ತಾ ಇದೆ. ಇದು ಹೀಗೆ ಮುಂದುವರೆದ್ರೆ ಚೆನ್ನಾಗಿರಲ್ಲ ಅಂತ ಅಸಮಾಧಾನವನ್ನ ವೀಕ್ಷಕರು ಹೊರಹಾಕ್ತಾ ಇದ್ದಾರೆ. ಇದು ನಾವು ಹೇಳ್ತಾ ಇರೋದಲ್ಲ, ಅಥವಾ ಬಾಳು ಬೆಳಗುಂದಿ ಅವರ ವಿರುದ್ಧವಾಗಿ ಈ ವಿಡಿಯೋ ಮಾಡ್ತಾ ಇಲ್ಲ. ರಿಯಾಲಿಟಿ ಏನಿದೆ, ಏನ್ ನಡೀತಾ ಇದೆ ಅನ್ನೋದನ್ನಷ್ಟೇ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನೀವು ಜೀ ಕನ್ನಡ ವಾಹಿನಿಯ ಫೇಸ್ಬುಕ್ ಪೇಜ್ಗೆ ಅಥವಾ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ನೋಡಿದ್ರೆ ಆ ಒಂದು ಎಪಿಸೋಡ್ಗೆ ಸಂಬಂಧಪಟ್ಟಂತೆ ಪ್ರೋಮೋವನ್ನ ಹಾಕಿದೆ ವಾಹಿನಿ. ಅದರ ಕೆಳಗೆ ಬಾಳು ಬೆಳಗುಂದಿ ಅವರು ಹಾಡಿರುವಂತಹ ಹಾಡ್ಗೆ ಬಂದಿರುವಂತಹ ಕಮೆಂಟ್ಸ್ ಅನ್ನ ನೋಡಿದ್ರೆ ಜನ ಯಾವ ರೀತಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ, ಯಾವ ರೀತಿ ಅವರಿಗೆ ಒಂದಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ಒಂದಷ್ಟು ಕಮೆಂಟ್ಗಳನ್ನ ನಿಮ್ಮ ಮುಂದೆ ಓದ್ತಾ ಇದ್ದೀನಿ. ಯಾಕ್ರೋ ನಿಜವಾದ ಕಲಾವಿದರಿಗೆ ಅನ್ಯಾಯ ಮಾಡ್ತಿದ್ದೀರಾ, ಹಾಡೋಕೆ ಬಾರದವರಿಗೆ ಯಾಕೆ ಹಾಡಿಸ್ತೀರಾ ಅಂತ. ಕೆಲವರು ವಾಯ್ಸ್ ಚೆನ್ನಾಗಿಲ್ಲ, ಯಪ್ಪ ಇವನ್ ಹಾಡೋ ಹಾಡು ಎಷ್ಟು ಖರಾಬಾಗಿ ಹಾಡಿದ್ರು ಕೂಡ ಫುಲ್ ಮಾರ್ಕ್ಸ್ ಇವನಿಗೆ, ಜಾನಪದ ಹಾಡಿ ಹಾಡಿ ಎಲ್ಲಾ ಹಾಡುಗಳು ಜಾನಪದ ಶೈಲಿಯಲ್ಲಿ ಬರುತ್ತೆ, ರಾಗ ತಾಳ ಹಾವ ಭಾವ ಏನೂ ಇಲ್ಲ ಅಂತ ಒಬ್ರು ಕಮೆಂಟ್ ಅನ್ನ ಹಾಕಿದ್ದಾರೆ. ಕ್ಲಾಸಿಕಲ್ ಮ್ಯೂಸಿಕ್ ರೌಂಡ್ ಮಾಡಿದ್ರೆ ಎಲ್ಲರ ಬಂಡವಾಳ ಗೊತ್ತಾಗತ್ತೆ ಅಂತ ಒಬ್ರು ಕಮೆಂಟ್ ಮಾಡಿದ್ದಾರೆ. Not fit, ಜೀವನ ಪೂರ್ತಿ ಸಿಂಪತಿ ಮೇಲೇನೆ ನಡೀತಾ ಇದೆ ಅಂತ ಕಮೆಂಟ್ ಅನ್ನ ಹಾಕಿದ್ದಾರೆ. ಹೀಗೆ ಸಾಕಷ್ಟು ಜನ ಕಮೆಂಟ್ ಅನ್ನ ಹಾಕಿದ್ದಾರೆ. ಬಹುತೇಕರು ನೆಗೆಟಿವ್ ಆಗಿಯೇ ಕಮೆಂಟ್ ಅನ್ನ ಹಾಕಿದ್ದಾರೆ. ಒಂದರ್ಥದಲ್ಲಿ ಇವರೆಲ್ಲರೂ ಕೂಡ ಹೇಳ್ತಾ ಇರೋದು ನಿಜ. ಬಾಳು ಬೆಳಗುಂದಿ ಜನಪದ ಹಾಡುಗಳನ್ನ ಹಾಡ್ತಾರೆ, ಅದ್ಭುತವಾಗಿ ಹಾಡ್ತಾರೆ ಅನ್ನೋದು ಸತ್ಯ. ಆದ್ರೆ ಸಿನಿಮಾ ಹಾಡುಗಳನ್ನ ಹಾಡೋದಕ್ಕೆ ಅವ್ರಿಗೆ ಆಗಲ್ಲ. ಸಿನಿಮಾ ಹಾಡನ್ನ ಅವರು ಜನಪದ ಶೈಲಿಯಲ್ಲಿ ಹಾಡ್ತಾರೆ, ಇದು ವರ್ಕೌಟ್ ಆಗಲ್ಲ. ಹಾಗಿದ್ರೂ ಕೂಡ ಅವರು ಚೆನ್ನಾಗಿ ಹಾಡಿಲ್ಲ ಅಂದ್ರೆ ಅದನ್ನ ಅದೇ ರೀತಿ ಕಮೆಂಟ್ ಮೂಲಕ ಹೇಳ್ಬೋದು. ಆದ್ರೂ ಕೂಡ ಯಾಕೆ ಜಡ್ಜಸ್ ಅವರನ್ನ ಹೊಗಳ್ತಾರೆ ಅಂತ. ಬೇಡುವೆನು ವರವನ್ನು ಸಾಂಗ್ ಅನ್ನ ಹಾಡಿದ್ರು, ಅದಕ್ಕೊಂದಷ್ಟು ಬಿಲ್ಡಪ್ ಯಾಕೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ವೀಕ್ಷಕರೇ, ನಿಮ್ಗೇನ್ ಅನ್ಸ್ತು? ನಿಜವಾಗ್ಲೂ ಬಾಳು ಅದ್ಭುತವಾಗಿ ಹಾಡಿದ್ರ ಈ ಹಾಡನ್ನ, ಅಥವಾ ಜನಪದ ಸಾಂಗ್ಗಳನ್ನ ಮಾತ್ರ ಚೆನ್ನಾಗಿ ಹಾಡ್ತಾರ? ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.